Welcome back to my YouTube channel. ಯಾರೆಲ್ಲ ಪೆಟ್ ಲವರ್ಸ್ ಇದ್ದಾರೆ, ಯಾರ ಮನೆಯಲ್ಲೆಲ್ಲ ಪೆಟ್ಸ್ ಇದೆ, ಅವರಿಗಾಗಿ ಇವತ್ತು ನ್ಯೂ ವಿಡಿಯೋದೊಂದಿಗೆ, ನ್ಯೂ ಪ್ರಾಡಕ್ಟ್ನೊಂದಿಗೆ ನಾನು ನಿಮ್ಮ ಹತ್ತಿರ ಬಂದಿದ್ದೇನೆ. ಇದು ಫುಡಿ ಪಪ್ಪೀಸ್ ಕಂಪನಿಯವರದು. ಇದನ್ನು ನಾನು ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದ್ದೇನೆ. ಓಪನ್ ಮಾಡಿ ತೋರಿಸ್ತೇನೆ ಯಾವ ಥರ ಇದೆ ಅಂತ ನೋಡಿ ನೀವು. ಯಾರ ಮನೆಯಲ್ಲೆಲ್ಲ ಪೆಟ್ಸ್ ಇದೆ, ಯಾರಿಗೆಲ್ಲ ಹೇರ್ ಇದು ತುಂಬ ಪ್ರಾಬ್ಲಮ್ ಆಗ್ತಾ ಇದೆ, ಅವರಿಗಾಗಿ ಈ ವಿಡಿಯೋ ತುಂಬ ಉಪಯೋಗವಾಗುತ್ತೆ. ಇದು ಯಾವ ಥರ ವರ್ಕ್ ಆಗ್ತದೆ ಅಂತ ನೋಡುವ ಬನ್ನಿ. ಡಸ್ಟ್ ಆಗ್ಬೋದು, ಹೇರ್ ಆಗ್ಬೋದು, ಹೀಗೆ ಯಾವುದೇ ಇದ್ರೂ ಇದರ ಬ್ಯಾಕ್ ಸೈಡಲ್ಲಿ ಈ ಥರ ಕಲೆಕ್ಟ್ ಆಗುತ್ತೆ. ಇದು ಪರ್ಚೇಸ್ ಮಾಡುವುದಕ್ಕಿಂತ ಮುಂಚೆ ನಾನು ಬೇರೆ ಒಂದು ಪ್ರಾಡಕ್ಟ್ ಕೂಡ ಪರ್ಚೇಸ್ ಮಾಡಿದ್ದೆ. ಅದರ ಕೂಡ ಫೋಟೋ ಹಾಕ್ತೇನೆ ನೋಡಿ. ಈ ಪ್ರಾಡಕ್ಟ್ ಕೂಡ ನಾನು ಪರ್ಚೇಸ್ ಮಾಡಿದ್ದೆ. ಇದು ಕೂಡ ವರ್ಕ್ ಆಗ್ತದೆ, ವರ್ಕ್ ಆಗುದಿಲ್ಲ ಅಂತಿಲ್ಲ. ಆದರೂ ನನಗೆ ಇದಕ್ಕಿಂತ ಬೆಟರ್ ಇವಾಗ ಪರ್ಚೇಸ್ ಮಾಡಿದ್ದು ತುಂಬ ವರ್ಕ್ ಆಗ್ತದೆ ಅಂತ ಅನಿಸ್ತದೆ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. Thank you for watching.